ಹೇಳ್ತಾರ.
ಎಲ್ರಿಗೂ ನಮಸ್ತೆ. ನಾವು ಆರ್ ಎಲ್ ಜಾಲಪ್ಪ ಹಾಸ್ಪಿಟಲ್ ಕಡೆಯಿಂದ ಬಂದಿದ್ದೀವಿ. ಈ ದಿನ ಅಮ್ಮ ಬೆಳಕು ಚಾರಿಟಬಲ್ ಟ್ರಸ್ಟ್ ಕಡೆಯಿಂದ ಅಂಬ್ಲಿಕಲ್ ಗ್ರಾಮ ಪಂಚಾಯತಿಯಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಲಾಗಿರುತ್ತದೆ. ಈ ಒಂದು ಶಿಬಿರಕ್ಕೆ ಮೆಡಿಸಿನ್ ಮೆಡಿಸಿನ್ ಅಂದರೆ ವೈದ್ಯಕೀಯ ವಿಭಾಗ, ಕೀಲು ಮೂಳೆ ತಜ್ಞರು, ಕಣ್ಣಿನ ತಜ್ಞರು, ಅದೇ ರೀತಿ E N T E N T ಮತ್ತು ಸರ್ಜರಿ, ಒ ಬಿ ಜಿ ಏನಾದರೂ ಒ ಬಿ ಜಿ ಅಂದರೆ ಒ ಬಿ ಜಿ ಅವ್ರು ಬಂದಿರ್ತಾರೆ. ಅದೇ ರೀತಿ ಚರ್ಮದ ಚಂದ ಚರ್ಮದ ಏನೋ ತೊಂದರೆ ಇದ್ರೂ ಇಲ್ಲಿ ನೋಡ್ತೀವಿ. ಕನ್ಸಲ್ಟೆಂಟ್ ಆರ್ ಎಲ್ ಜಾಲಪ್ಪ ಹಾಸ್ಪಿಟ್ಲ್ ಕಡೆಯಿಂದ ಕನ್ಸಲ್ಟೆಂಟ್ ಬಂದಿರೋದು, ಪಿ ಜಿ ಸಿ ಬಂದು ಯಾರೂ ಬಂದಿಲ್ಲ, ಕನ್ಸಲ್ಟೆಂಟ್ ಬಂದಿದ್ದಾರೆ. ಇಲ್ಲಿ ಬಂದು ಚೆಕ್ ಮಾಡಿಬಿಟ್ಟು ಇಲ್ಲಿಂದ ರೆಫರ್ ಏನಾದರೂ ಹೈಯರ್ ಟ್ರೀಟ್ಮೆಂಟ್ ಏನಾದರೂ ಬೇಕು ಅಂತ ಹೇಳಿದ್ರೆ ಇಲ್ಲಿಂದ ಜಾಲಪ್ಪ ಹಾಸ್ಪಿಟ್ಲ್ಗೆ ರೆಫರ್ ಮಾಡ್ತೀವಿ. ಇಲ್ಲಿಂದ ಯಾರೇ ಬರಲಿ ಅವರಿಗೆ ಉಚಿತವಾಗಿ ಅಲ್ಲಿ ಸ್ಕ್ಯಾನ್ ಆಗಿರ್ಬೋದು, ಎಮ್ ಆರ್ ಆಗಿರ್ಬೋದು, ಸಿ ಟಿ ಸ್ಕ್ಯಾನ್ ಆಗಿರ್ಬೋದು, ಇವರಿಗೆ ಒಂದು ಯೆಲ್ಲೋ ಕಾರ್ಡ್ ಅಂತ ಒಂದು ಕಾರ್ಡ್ ಕೊಡ್ತೀವಿ. ಈ ಶಿಬಿರದಲ್ಲಿ ಭಾಗವಹಿಸಿರೋರ್ಗೆ ಮಾತ್ರ ಒಂದು ಕಾರ್ಡ್ ಕೊಡ್ತೀವಿ. ಆ ಕಾರ್ಡ್ ಮುಖಾಂತರ ಅಲ್ಲಿ ಉಚಿತವಾಗಿ ಎಲ್ಲ ರೀತಿಯಂತಹ ಸೌಲಭ್ಯಗಳನ್ನು ಒದಗಿಸಿಕೊಡುತ್ತೇವೆ. ಮತ್ತು ಇಲ್ಲಿ ಬಂದಿರುವಂತಹ ಪೇಷಂಟ್ ಅಡ್ಮಿಷನ್ ಮಾಡಲೇಬೇಕು, ಏನಾದರೂ ಆಪ್ರೇಷನ್ ಸರ್ಜರಿ ಮಾಡಬೇಕು, ಬೇರೆ ಕಡೆ ಏನಾದರೂ ಪೇಷಂಟ್ನ ಟ್ರೀಟ್ಮೆಂಟ್ಗೆ ಬೇರೆ ಕಡೆ ಏನಾದರೂ ಕಳಿಸ್ಕೊಡ್ಬೇಕು ಅಂತೇಳಿದಾಗ ಫ್ರೀಯಾಗಿ ಫ್ರೀಯಾಗಿ ನಾವು ಇದು ಮಾಡಿಕೊಡ್ತೀವಿ. ಎಮ್ ಆರ್ ಐಯಿಂದ ಎಲ್ಲ ಫ್ರೀಯಾಗಿ ಮಾಡಿಕೊಡ್ತೀವಿ. ಮತ್ತು ಅದೇ ರೀತಿಯಾಗಿ ಇಲ್ಲಿ Ayushman Bharat health card account account ಥರ ಒಂದು ಕಾ ಅಕೌಂಟ್ ಮಾಡಿಕೊಡ್ತೀವಿ. ಆ ಅಕೌಂಟ್ ಇದ್ದರೆ ಅವ್ರಿಗೆ ಎಲ್ಲೇ ಹೋಗಲಿ ಫ್ರೀಯಾಗಿ ಟ್ರೀಟ್ಮೆಂಟ್ ಮಾಡಿಕೊಡ್ತೀವಿ.
ಎಲ್ಲರಿಗೂ ನಮಸ್ಕಾರ. ಅಮ್ಮ ಬೆಳಕು ಚಾರಿಟಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಡಾಕ್ಟರ್ ಎಂ ವೆಂಕಟಣ್ಣವರು, ಇದು ಐದನೇ ಕ್ಯಾಂಪು. ಹೋದ ವರ್ಷ ನಾನು ಈ ನಮ್ಮ ಅಂಬ್ಲಿಕಲ್ ಪಂಚಾಯತಿಯಲ್ಲಿ ನಮ್ಮ ಗ್ರಾಮದಲ್ಲಿ ಫಸ್ಟು ಸ್ಟಾರ್ಟ್ ಮಾಡಿದೆ. ಆರೋಗ್ಯಕ್ಕೆ ಉಚಿತ ಆರೋಗ್ಯ ತಪಾಸಣೆ ಮಾಡಿ ಅವರಿಗೆ ತಕ್ಕ ನಮ್ಮ ಕಡೆ ಮೈನು ಇಂಪಾರ್ಟೆಂಟು ಆರೋಗ್ಯದ ಕಾಳಜಿ ಇಟ್ಟು ಅವರಿಗೆ ಔಷಧಿಗಳ ವಿತರಣೆ ಪ್ಲಸ್ ಅವರಿಗೆ ಸೌಲಭ್ಯ ಇ ಸಿ ಜಿ ಆಗಲಿ, ಆಮೇಲೆ ಕಾಲು ಮೊಣಕಾಲು ಕಣಕಾಲು ಕಣ್ಣಿನ ಸಮಸ್ಯೆ ಇರಲಿ, ಕಿವಿಗಳ ಸಮಸ್ಯೆ ಇರಲಿ, ಆರೋಗ್ಯದ ಹೊಟ್ಟೆಯಲ್ಲಿ ಏನಾದರೂ ಹೆಣ್ಣು ಮಕ್ಕಳಿಗೆ ಗರ್ಭಕೋಶಗಳ ಸಂಬಂಧಪಟ್ಟಿದ್ದಾಗಿ ಇಂಥದಕ್ಕೆಲ್ಲ ನೋಡಬೇಕು ಅಂತ ಈ ಕಾರ್ಯಕ್ರಮವನ್ನು ನಾನು ಹಮ್ಮಿಕೊಂಡಿದ್ದೀನಿ. ಉಚಿತ ಆರೋಗ್ಯ ಕೊಡೋಕ್ಕೆ ನಮ್ಮ ಫ್ಯಾಮ್ಲಿ ಕಡೆಯಿಂದ ಅಮ್ಮ ಬೆಳಕು ಚಾರಿಟಬಲ್ ಟ್ರಸ್ಟ್ ವತಿಯಿಂದ ನಾನು ಈ ಸೇವೆಗೆ ಈ ಐದನೇ ಕ್ಯಾಂಪು ಈ ಪಂಚಾಯತಿಲಿ ಅಂಬ್ಲಿಕಲ್ಲಿ ಮಾಡಬೇಕು ಅಂತ, ಇಡೀ ನಮ್ಮ MULBAGAL ತಾಲೂಕು ಪಂಚಾಯತಿಗಳಲ್ಲಿ ಮಾಡಬೇಕು ಅಂತ ನನಗೊಂದು ಆಸೆ ಇದೆ. ಅದು ನಿಜವಾಗಲೂ ಆ ಭಗವಂತ ನನಗೆ ಆ ಧೈರ್ಯ, ಶಕ್ತಿ, ಆ ಸಂತೋಷ ಕೊಟ್ಟು ಅವರ ಭಗವಂತನ ಆಶೀರ್ವಾದದೊಂದಿಗೆ ಈ ಕಾರ್ಯಕ್ರಮವನ್ನು ಮುಂದೆ ನಮ್ಮ ತಾಯಿ ತಂದೆ ಆಶೀರ್ವಾದದೊಂದಿಗೆ ಈ ಕಾರ್ಯಕ್ರಮವನ್ನು ಮುಂದಕ್ಕೆ ತಗೊಂಡು ಹೋಗಬೇಕು ಅಂತ ನನ್ನ ಮನಸ್ಪೂರ್ವಕವಾಗಿ ಈ ಜನಗಳ ಸಹಾಯದಿಂದ, ಈ ವೈದ್ಯರ ಸಹಾಯದಿಂದ, ಹಾಗೆಯೇ ನಮ್ಮ ಎಮ್ಮ ಎಲ್ಲ ಜಾಲಪ್ಪ ಆಸ್ಪತ್ರೆಯಿಂದ ವತಿಯಿಂದ ಹಾಗೂ ಬೆಂಗಳೂರು ಡಾಕ್ಟರ್ಗಳ ಆಸ್ಪತ್ರೆ ಅವ್ರ ಕಡೆಯಿಂದ ನನಗೆ ಈ ಅವಕಾಶ ಸಿಕ್ಕಿದ್ದಕ್ಕೆ ಪ್ರತಿ ವರ್ಷದಲ್ಲಿ ನನ್ನ ಕೈಲಾದಷ್ಟು ಉಚಿತ ಆರೋಗ್ಯವನ್ನು ಮಾಡಿ ಈ ಗ್ರಾಮದಲ್ಲಿ ಅಲ್ಲ, ಎಲ್ಲ ಕಡೆ ನಮ್ಮ ಪಂಚಾಯತಿಗಳಲ್ಲಿ ಏನೇನು ಸೌಕರ್ಯ ನಾನು ಮಾಡಬೇಕು, ನನ್ನ ಕೈಲಾದಷ್ಟು ಬಡ ಮಕ್ಕಳಿಗೆ, ವಿದ್ಯಾವಂತರಿಗೆ ಆರೋಗ್ಯದ ಕಾಳಜಿ ಕೊಡಬೇಕು, ತಿಳುವಳಿಕೆ ಕೊಡಬೇಕು ಅಂತ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀನಿ. ಇದು ಜಯವಾಗಲಿ, ಯಶಸ್ಸಾಗಲಿ ಅಂತ ಇದೇ ಕಾರ್ಯಕ್ರಮ ಮುಂದಕ್ಕೆ ನಾನು ಸದಾ ಮಾಡ್ಕೊಂಡು ಹೋಗ್ತೀನಿ ಅಂತ ವಿನಂತಿ. ನಮಸ್ಕಾರ, ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಡಾಕ್ಟರ್ ವೆಂಕಟರಮಣ ಅವರು ಮಾಡ್ತಾ ಇರೋಂಥ ಕಾರ್ಯಕ್ರಮ ತುಂಬಾ ತುಂಬಾ ದೊಡ್ಡ ಕೆಲಸ ಅಂತ ಹೇಳ್ಬೋದು. ಅವ್ರು ಬೆಂಗಳೂರಲ್ಲಿ ಎಲ್ಲೋ ಇರೋದು, ಹೋಗಿ ಎಲ್ಲೋ ಇದ್ದಾರೆ. ಆದರೆ ಈ ಗ್ರಾಮದಲ್ಲಿ ಹುಟ್ಟಿ ಬೆಳೆದಿರೋದ್ರಿಂದ ಇಲ್ಲಿ ಮಾಡಬೇಕು ಅಂತ, ರೈತರ ಸೇವೆ ಮಾಡಬೇಕು, ಜನಾರ್ದನ್ ಸೇವೆ ಅಂತ ಹೇಳ್ತಾರೆ. ಆ ಕೆಲಸ ಮಾಡೋಕ್ಕೆ ತುಂಬ ಶ್ರಮ ವಹಿಸಿ ಇದು ಆರನೇ ಬಾರಿ ಏನೋ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಯಿತು. ತುಂಬ ಸಂತೋಷ ಆಯಿತು. ನಮ್ಮನ್ನು ಚಂದ್ರಣ್ಣವರು, ವೆಂಕಟಮೂರ್ತಿ ಅವರು ಕರೆದ್ರು, ಈ ಕಾರ್ಯಕ್ರಮಕ್ಕೆ ಹೋಗ್ಬೇಕು ಅಂತ ಹೇಳಿದಾಗ ವೆಂಕಟ ಡಾಕ್ಟರ್ ವೆಂಕಟ್ ವೆಂಕಟ್ ವೆಂಕಟರಮಣ ಅಂತ ಅಂತ ಹೇಳಿದ್ದಕ್ಕೆ ನನಗೆ ತುಂಬ ಸಂತೋಷ.
ರಮಣ,
ನಾನು ಡಾಕ್ಟರ್ ಬಿ ಎಲ್ ಮಂಜುನಾಥ, ನಾನು ಸಮಾಜ ಸೇವೆಯಲ್ಲಿ ದೇವತಾ ಕೆಲಸಗಳಲ್ಲಿ ಸುಮಾರು ಮಾಡ್ತಾಯಿದ್ದೆ. ಭಗವಂತನ ನೋಡಿ ಇಂಥವ್ರು ನಮ್ಮ ಜೊತೆ ಕೊಟ್ಟರು ಅಂತ ನನಗೆ ಒಂಥರ ಬೆನ್ನೆಲುಬಾಗಿ ಕೊಟ್ಟಿದ್ದಾರೆ ನನಗೆ. ಈ ಪ್ರತಿ ಎಲ್ಲ ನನ್ನ ಕಾರ್ಯಕ್ರಮಗಳಲ್ಲಿ ಇವ್ರು ಬಂದು ಭಾಗವಹಿಸಿ ಮಾಡಿದ್ರೆ ನಮ್ಗೆ ತುಂಬ ಸಂತೋಷ. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ.
thank you.
Hare Krishna. ಶರೀರೇ ಜರ್ಜರಿಭೂತೆ ವ್ಯಾಧಿಗ್ರಸ್ತೆ ಕಳೇಬರೆ ಔಷಧಂ ಜಾಗೃತೋ ತೋಯಂ ವೈದ್ಯೋ ನಾರಾಯಣೋ ಹರಿಹಿ. ಇವತ್ತಿನ ಕಾಲದಲ್ಲಿ ವೈದ್ಯರು ಅಂದರೆ ನಾರಾಯಣನಿಗೆ ಹೋಲಿಕೆ ಮಾಡ್ತಾರೆ. ಆ ನಾರಾಯಣನ ಸೇವೆನ ಇಲ್ಲಿ ವೆಂಕಟರಾಮ ಅವರು ಮಾಡಿಸ್ತಾ ಇದ್ದಾರೆ ಅಂತಂದರೆ ತುಂಬ ಒಳ್ಳೆಯ ಕೆಲಸ. ಮತ್ತು ನಾಡುನುಡಿ ಇದೆ ಒಂದು, ಆರೋಗ್ಯವೇ ಭಾಗ್ಯ ಅನ್ನುವಂಥ ಒಂದು ಮಾತಿದೆ. ಎಲ್ಲ ಭಾಗ್ಯಗಳಿಗಿಂತ ದೊಡ್ಡದಾದ್ದು ಆರೋಗ್ಯ. ಆ ಆರೋಗ್ಯ ಅಂತಕ್ಕಂಥದ್ದು ಹಳ್ಳಿ ಮಟ್ಟದಲ್ಲಿ ಕೆಲವೊಂದು ಐಡಿಯಾ ಇಲ್ಲದೆ, ಕೆಲವೊಂದು ಮದ್ಯಪಾನ, ಧೂಮಪಾನ, ಕೆಟ್ಟ ಚಟಗಳು ಕೆಲವೊಂದು ಬಲಿಯಾಗಿ, ಮತ್ತು ಕೆಲವೊಂದು ಇನ್ನೂ ಹಲವಾರು ಕಾರಣಗಳಿಂದ ಆರೋಗ್ಯವನ್ನು ಕೆಡಿಸ್ಕೊಂಡ್ಬಿಟ್ಟಿರ್ತಾರೆ. ಅವ್ರು ಹಾಸ್ಪಿಟ್ಲ್ಗೂ ಹೋಗೋಕ್ಕಾಗಲ್ಲ, ಯಾರಿಗೂ ಹೇಳೋಕ್ಕಾಗಲ್ಲ ಅನ್ನೋಂಥ ಪರಿಸ್ಥಿತಿಯಲ್ಲಿ ಇರೋರಿಗೆ ಮತ್ತು ಆರ್ಥಿಕವಾಗಿ ಹಿಂದುಳಿದವ್ರಿಗೆ ಒಂದು ಊರಿನ ಮಟ್ಟದಲ್ಲಿ ಇಂಥ ಸೇವೆ ವೆಂಕಟರಾಮ ಅವ್ರು ಮಾಡ್ತಾಯಿದ್ದಾರೆ. ಮತ್ತು ಬೆಂಗಳೂರಲ್ಲೇ ಇದ್ದರೂ ಕೂಡ ಹಳ್ಳಿನ ಮರೆಯದೆ ಅವ್ರ ತಾಯಿ ಹೆಸರಲ್ಲಿ ಅವ್ರು ಈ ಸೇವೆ ಮಾಡ್ತಾ ಇರೋದು ತುಂಬ ಸಂತೋಷ. ನನಗಿನ್ನೂ ಹೆಚ್ಚಾಗಿ ಹೊಗಳ್ಬೇಕಂತ ಇಷ್ಟ ಅವ್ರನ್ನ, ಆದರೆ ಹೊಗಳಕ್ಕೆ ನನಗೆ ಅಷ್ಟೊಂದು ಚೆನ್ನಾಗಿ ಬರ್ತಾ ಇಲ್ಲ. ಆದರೂ ಇಷ್ಟು ಹೇಳ್ತಾ ಇದ್ದೀನಿ. ಹರೇ ಕೃಷ್ಣ, ನಮಸ್ಕಾರ.
Thank you.
ಈ ದಿನ ಅಮ್ಮ ಬೆಳಕು ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಒಂದು ಆರೋಗ್ಯ ಶಿಬಿರವನ್ನು ಏರ್ಪಡಿಸಿರ್ತಾರೆ. ಈ ಆರೋಗ್ಯ ಶಿಬಿರಕ್ಕೆ ಮುಖ್ಯವಾದ ಕಾರಣಕರ್ತರಾಗಿರ್ತಕ್ಕಂಥ ನಮ್ಮ ರಾಮಪುರದ ಸಮಾಜ ಸೇವಕರಾಗಿರ್ತಕ್ಕಂಥ ಆರ್ ಎಂ ವೆಂಕಟರಮಣವರವರು ಈ ಕಾರ್ಯಕ್ರಮ ನಡೆಸಿ ಅವರಿಗೆ ಆದರದ ಸ್ವಾಗತವನ್ನು ಬಯಸ್ತಾರೆ ಈ ಕಾರ್ಯಕ್ರಮಕ್ಕೆ. ಹಾಂ ಹೇಳಿ,
ಬನ್ರಿ ಇಲ್ಲಿ.
ಉಣ್ಣೆ ಉಣ್ಣೆ ಇಡಿ ಇಡಿ ಇಡಿ.
ಆ ಕಡೆ ನೋಡು ಅಂಕಲ್ ಕಡೆ, ಈ ಕಡೆ ಫೋಟೋ. Thank you.
ಸರ್ ಸನ್ಮಾನ ಮಾಡಿ.
ಅಂತ ಆರ್ ಎಂ ವೆಂಕಟರಮಣ ಅವರು ಈ ಥರ ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿರ್ತಾರೆ. ಈ ಕಾರ್ಯಕ್ರಮದ ನಮ್ಮ ಗ್ರಾಮ ಪಂಚಾಯತಿ ಕಾರ್ಯದಳದಲ್ಲಿ ಹಮ್ಮಿಕೊಂಡಿದ್ದು, ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಪಂಚಾಯತಿಯ ಅಧ್ಯಕ್ಷರಾಗಿದ್ದಂಥ ಆರ್ ರಮೇಶ್ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೂ ನಮ್ಮ ಗ್ರಾಮ ಪಂಚಾಯತಿ ಕಾರ್ಯದರ್ಶಿಯಾಗಿದ್ದ ಚಂದ್ರಪುರ ಅವರು ಬಂದರೆ ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮತ್ತು ಇಲ್ಲಿ ನಡೀತಕ್ಕಂಥ ನಮ್ಮ ಜಾಲಪ್ಪ ಆಸ್ಪತ್ರೆಯ ಎಲ್ಲ ವೈದ್ಯಾಧಿಕಾರಿಗಳು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮತ್ತು ಇಲ್ಲಿ ನಮ್ಮ ಗ್ರಾಮದ ಹಿರಿಯರು ಮತ್ತು ದೊಡ್ಡ ದೊಡ್ಡ ಬೇರೆ ಬೇರೆ ಊರುಗಳಿಂದ ಬಂದ ದಯವಿಟ್ಟು ಯಾರು ಹೆಸರು ಹೇಳೋಕ್ಕಾಗ್ತಾ ಇಲ್ಲ, ಎಲ್ರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮದ ಉದ್ದೇಶ ನಮ್ಮ ಒಂದು ಈ ಒಂದು ಅಮ್ಮ ಬೆಳಕು ಚಾರಿಟಬಲ್ ಟ್ರಸ್ಟ್ ವತಿಯಿಂದ ವೃದ್ಧರಿಗೆ ಮತ್ತು ವಿವಿಧ ವೃದ್ಧರಿಗೆ ಮತ್ತು ಇತರ ಯಾವುದೇ ರೀತಿಯ ವ್ಯಕ್ತಿಗಳಿಗೆ ಒಂದು ವಿವಿಧ ರೀತಿಯ ಕಾಯಿಲೆಗಳು, ಎಲ್ಲ ರೀತಿಯ ಕಾಯಿಲೆಗಳಿಗೆ ಸುಮಾರು ಒಂದು ಆರೋಗ್ಯ ಶಿಬಿರಗಳನ್ನು ಏರ್ಪಡಿಸಿರ್ತಾರೆ. ಈಗಾಗಲೇ ಮುಂದೆ ಹಿಂದೆ ಹಿಂದೆ ಯಲವಳ್ಳಿ ಕ್ರಾಸ್ ಬಳಿ ಒಂದು ಆರೋಗ್ಯ ಶಿಬಿರ ಏರ್ಪಡಿಸಿರ್ತಾರೆ. ಮತ್ತು ಇದೇ ರೀತಿ ಇದು ಮುಂದೆ ಇನ್ನೂ ಮುಂದಿನ ದಿನಗಳಲ್ಲಿ ಮಾಡ್ತಾರೆ. ಈ ಒಂದು ಈ ಒಂದು ಕಾಯಿಲೆಗಳು ಯಾರು ಒಂದು ವೈದ್ಯಾಧಿಕಾರಿಗಳಿಂದ ಸೊ ಆರೋಗ್ಯವನ್ನು ಸರಿಪಡಿಸ್ಕೋಬೇಕು ಅನ್ನೋ ಉದ್ದೇಶದಿಂದ ಮತ್ತು ನಮ್ಮ ಒಂದು ನಮ್ಮ ಒಂದು ಕೊಡುಗೆ, ನಮ್ಮ ಒಂದು ಸಮಾಜ ಸೇವೆಯನ್ನು ಇತರರಿಗೆ ಉಪಯೋಗ ಆಗಲಿ ಎನ್ನುವ ಉದ್ದೇಶದಿಂದ ಇವತ್ತು ಸಮಾಜ ಸೇವೆಗೆ ಇನ್ನಷ್ಟು ಸಮಾಜ ಸೇವೆಗೆ ನನಗೆ ಈ ಒಂದು ಜನರ ಒಂದು ಆಶೀರ್ವಾದ ಸಿಗಲಿ ಅಂತ ಒಂದು ಸಮಾಜ ಸೇವೆ ಮುಖಾಂತರ ಈ ಒಂದು ಎಲ್ಲ ಜನರಿಗೂ ಒಂದು ಆರೋಗ್ಯವನ್ನು ಕಾಪಾಡಲಿ ಅಂತ ವಿವಿಧ ರೀತಿಯ ಕಾಯಿಲೆಗಳಿಗೆ ತಪಾಸಣೆಯನ್ನು ಮಾಡಿಸಿ ಒಂದು ಉಚಿತವಾಗಿ ಎಲ್ಲ ಒಂದು ಟ್ರೀಟ್ಮೆಂಟ್ ಆಗಿರ್ಬೋದು ಮತ್ತು ಎಲ್ಲ ಮಾತ್ರೆಗಳು ಪ್ರತಿಯೊಂದು ನೀಡ್ತಾ ಇದ್ದಾರೆ. ಈ ಒಂದು ಶಿಬಿರವನ್ನು ಜ ಜ ಸಾರ್ವಜನಿಕರು ಉಪಯೋಗಿಸ್ಕೊಂಡು ಈ ಒಂದು ಸದುಪಯೋಗ ಪಡಿಸ್ಕೋಬೇಕಾಗಿ ತಮ್ಮಲ್ಲಿ ಕೋರ್ತಾ ಇದ್ದೀವಿ.
Thank you.
మేమందరం ఆర్ ఆర్ఎల్ జాలప్ప హాస్పిటల్ నుండి వచ్చిన డాక్టర్స్ మేమందరం. We are thankful యాక్చువల్గా అందరు మమ్మల్ని ఇలా ఆర్గనైజేషన్ మొత్తం అంతా మీరు ఆర్గనైజ్ చేసి మమ్మల్ని ఇలా పిలిచి పీపుల్కి అవేర్నెస్ క్రియేట్ చేయడం. ఎందుకంటే like we are seeing everyday చాలామంది పూర్ పీపుల్ వాళ్ళందరూ ఎక్కువ దూరం ట్రావెల్ చేయలేక, లేకపోతే ఇంత దూరం లైక్ యాక్చువల్ చాలా విలేజ్ చాలా లోపలికి ఉంది విలేజ్, సో బయటికి రాలేక ఆర్ఎల్ దూరం హాస్పిటల్స్ కూడా దూరం ఉన్నాయి. సో వాళ్ళందరికీ కొంచెం వాళ్ళ ఆరోగ్యం పైన వాళ్ళ కొంచెం వాళ్ళకి ఇంప్రూవ్మెంట్ కోసము ఇలా మీరు ఒక క్యాంప్ ఆర్గనైజ్ చేయడం it's a very good thing and we are really thankful so that like we can like if patient can come to the doctor, like the doctor will come to the patient డైరెక్ట్గా అలా చేశారు మీరు. So it's a very good camp actually and the people కూడా చాలామంది వచ్చారు, బాగానే ఉంది, everything was good. And and ఇక్కడ మనకు జరిగింది ఒక ఒక పేషెంట్ రాగానే వచ్చిన వెంటనే వాళ్ళ బీపీ కానీ వాళ్ళ షుగర్ చెక్ చేయడం కానీ వాళ్ళ హిమోగ్లోబిన్ చెక్ చేసుకోవడం కానీ లైక్ ఇవన్నీ చాలా బేసిక్ ఇన్వెస్టిగేషన్స్. వీటి వల్ల మనకు వాళ్ళ పేషెంట్ కండిషన్ ఎలా ఉంది, వాళ్ళ ఇంప్రూవ్మెంట్ ఎలా ఉంటుంది అవన్నీ మనకు తెలుస్తాయి. అండ్ మన ఆఫ్తాల్ అండ్ ఈఎన్టీ డిపార్ట్మెంట్స్ వాళ్ళు కూడా వచ్చారు. సో పేషెంట్స్ యొక్క ఆఫ్తాల్ వాళ్ళ వాళ్ళ చూడడానికి అవన్నీ హెల్ప్ హెల్ప్ అయ్యాయి. అండ్ ఓబీజీ డాక్టర్స్ వాళ్ళందరూ కూడా ఉన్నారు. సో ఫీమేల్ ఫీమేల్ పేషెంట్స్కి ఏమైనా ప్రాబ్లమ్స్ ఉన్నా కూడా వాళ్ళకి చూసుకోవడానికి, అండ్ షుగర్ పేషెంట్ యొక్క షుగర్స్ కానీ బీపీ కానీ కంట్రోల్ లే కంట్రోల్ లేకపోయినా కూడా మెడికల్ మెడిసిన్ నుండి డాక్టర్స్ అందరూ ఉన్నారు ఇక్కడ. అండ్ అమ్మ బె అమ్మ బెలకు చారిటబుల్ ట్రస్ట్ ఆర్గనైజ్ చేసిన ఈ క్యాంప్ డాక్టర్ ఎం వెంకటరమణ వాళ్ళు ఇక్కడ చారిటబుల్ ట్రస్ట్ యొక్క president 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 So thank you sir for organizing this and thank you everyone.